ಸ್ನೇಹಿತರೆ ನಮಸ್ಕಾರ. ಒಂದು ಪುಟ್ಟ ಕಥೆನ ಕೇಳೋಣ. ಒಬ್ಬ ಬಡವ ಮತ್ತು ಶ್ರೀಮಂತನ ಇವರಿಬ್ಬರ ನಡುವಿರುವಂತಹ ಒಂದು ಸಣ್ಣ ಕಥೆನ ಕೇಳಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಶ್ರೀಮಂತ ಮನೆ ಮೂರು ಅಂತಸ್ತಿನದು, ಬಡವನ ಮನೆ ಗುಡಿಸಲು. ಶ್ರೀಮಂತ ಧನಿಕನಾಗಿದ್ದ, ಅವನ ಮನೆ ಅರಮನೆಯಂತೆ. ದೇವರು ಎಲ್ಲ ಭಾಗ್ಯಗಳನ್ನು ಕೊಟ್ಟಿದ್ದು, ಇಷ್ಟಾದರೂ ದುರಾಸೆ ಅವನನ್ನು ಬಿಟ್ಟಿರಲಿಲ್ಲ. ಸದಾ ಹಣಕ್ಕಾಗಿ ಹಾತೊರೆಯುತ್ತಿದ್ದ. ಅವನ ಭವನದ ಎದುರೇ ಒಂದು ಗುಡಿಸಲು. ಗಂಡ ಹೆಂಡತಿ ಕೂಲಿ ಮಾಡಿ ಜೀವಿಸುತ್ತಿದ್ದರು. ಹೀಗಿರುವಾಗ ಒಂದು ದಿನ ಶ್ರೀಮಂತ ತನ್ನ ಮಡದಿಯೊಂದಿಗೆ ಮಹಡಿಯ ಮೇಲೆ ಕುಳಿತಿರುವಾಗ ಭಗವಂತ ಪುಷ್ಪಕ ವಿಮಾನದಲ್ಲಿ ಮೂಲಕ ಹೋಗುತ್ತಿದ್ದ. ಹೆಂಡತಿ ಭಗವಂತನಲ್ಲಿ, ಏನು ಸ್ವಾಮಿ ಈ ತಾರತಮ್ಯ? ಒಬ್ಬನದು ಗಗನಚುಂಬಿತ ಸೌಧ, ಆದರೆ ಮುಂದಿನದು ಹಳೆಯ ಗುಡಿಸಲು. ಅವನು ಏನು ಮನುಷ್ಯನಲ್ಲವೇ ಎಂದನು. ಆಗ ಭಗವಂತ, ನಾಳೆ ಅವನ ಮನೆ ಮೇಲೆ ಬಂಗಾರದ ಮಳೆ ಸುರಿಸುತ್ತೇನೆ, ಸಂತೋಷವೇ ಎಂದನು. ಇದನ್ನು ಶ್ರೀಮಂತನು ಕೇಳಿಸಿಕೊಂಡನು. ಮಾರನೆಯ ದಿನ ಗುಡಿಸಲಿನ ಯಜಮಾನನನ್ನು ಕರೆದು, ನಿನ್ನ ಗುಡಿಸಲನ್ನು ನನಗೆ ಕೊಟ್ಟು ಬಿಡು ಎಂದನು. ಆಗ ಬಡವ, ನಿಮ್ಮ ಭವ್ಯ ಅರಮನೆ ಇರುವಾಗ ನನ್ನ ಗುಡಿಸಲು ಏಕೆ ಸ್ವಾಮಿ ಎಂದನು. ನಿನಗೆ ಲಕ್ಷ ಲಕ್ಷ ಹಣವನ್ನು ನೀಡುತ್ತೇನೆ ಎಂದು. ಆಗ ಬಡವ, ಸಾವಿರಕ್ಕೂ ಬೆಲೆಬಾಳದ ನನ್ನ ಮನೆಯಿಂದ ಲಕ್ಷ ಲಕ್ಷ ಹಣವೇ ಮುಖ್ಯವಲ್ಲ ಎಂದು ಹಣವನ್ನು ಪಡೆದುಕೊಂಡು ಹೊರಟನು. ಊರು ಬಿಟ್ಟು ಹೊರಟನು. ಮಾರನೆಯ ದಿನ ರಾತ್ರಿಯಾಯಿತು. ಬಂಗಾರದ ಮಳೆ ಇಲ್ಲ. ಮಹಡಿಯ ಮೇಲೆ ಕುಳಿತು ಕಾಯುತ್ತಿದ್ದ. ಹಿಂದಿನ ದಿನ ಅದೇ ದಾರಿಯಲ್ಲಿ ಭಗವಂತ ಬಂದನು. ಪತ್ನಿ, ಎಲ್ಲಿ ಸ್ವಾಮಿ ಬಂಗಾರದ ಮಳೆ? ಗುಡಿಸಲು ಹಾಗೆಯೇ ಇದೆ ಎಂದು ಕೇಳಿದನು. ಆಗ ಭಗವಂತ, ಅಯ್ಯೋ ಹುಚ್ಚಿ, ಬಂಗಾರದ ಮಳೆ ಎಂದರೆ ಗುಡಿಸಲ ಮೇಲೆ ಬಂಗಾರ ಬೀಳುತ್ತದೆ ಎಂದಲ್ಲ. ಗುಡಿಸಲಿನ ಬಡ ಜೀವಿಗಳಿಗೆ ಬಂಗಾರ ಕೊಡಿಸಿ ಶ್ರೀಮಂತನಾಗಿ ಮಾಡಿದ್ದೇನೆ ಎಂದನು. ಶ್ರೀಮಂತ, ಅಯ್ಯೋ ಕೆಟ್ಟೆ, ಲಕ್ಷ ಲಕ್ಷ ಹಣ ಹೋಯಿತು ಎಂದು ಬೇಸರಪಟ್ಟನು. ದೈವ ಸಂಕಲ್ಪವಿದ್ದರೆ ಬಡವ ಬಲ್ಲಿದನಾಗುವನು ಎಷ್ಟರ ಮಾತು.